ನಟ ದರ್ಶನ್ ಅವರಿಗೆ ಏನಾಗಿದೆ, ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿರೋದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ದರ್ಶನ್ ಯಾರಿಗೆ ತಾನೇ ಗೊತ್ತಿಲ್ಲ, ಇಡೀ ಇಡೀ ಕನ್ನಡ ಚಿತ್ರರಂಗದ ನಂಬರ್ ಒನ್ ಸ್ಟಾರ್ ನಟ ಅಂತ ಹೇಳ್ಬೋದು. ಈ ಹಿಂದಿನೂ ಕೂಡ ಬಲಗೈಗೆ ತೀವ್ರದ ಪೆಟ್ಟು ಮಾಡಿಕೊಂಡು ಆ ಸಮಯದಲ್ಲೂ ಕೂಡ ಆಸ್ಪತ್ರೆಗೆ ಸೇರಿದ ಘಟನೆ ಕೂಡ ನಡೆದಿತ್ತು. ಈಗ ಇದೇ ಥರ ಮತ್ತೆ ಈ ಸತಿ ಕೂಡ ಎಡಗೈಗೆ ಪೆಟ್ಟಾಗಿದೆ. ಇದು ಕೂಡ ಸಿಮೆಂಟ್ ಹಾಕಿಸಿ ಒಂದು ಅದು ವಾರ ಹದಿನೈದು ದಿನಗಳ ಕಾಲ ನೋಡಿದ್ದಾರೆ. ಹೌದು, ಡಿ ಫಿಫ್ಟಿ ಸಿಕ್ಸ್ ಶೂಟಿಂಗ್ ನಡೆಯೋ ಸಮಯದಲ್ಲಿ ಇದು ನಡೆದಿದೆ ಅಂತ ಹೇಳಲಾಗುತ್ತೆ. ಫೈಟಿಂಗ್ ಸೀನ್ ಒಂದರಲ್ಲಿ ಮತ್ತೆ ತೀವ್ರವಾದ ಮತ್ತೆ ಕೈಗೆ ಪೆಟ್ಟಾಗಿದೆ. ಈ ಹಿಂದೆ ಸಾರಥಿ ಸಿನಿಮಾದ ಸಮಯದಲ್ಲೂ ಕೂಡ ಆಗಿತ್ತು. ಆದ ನಂತರ ಈ ಹದಿನೈದು ದಿನಗಳಾದರೂ ಕೂಡ ಮತ್ತೆ ಅದು ಮೂಳೆ ಕೂಡದಿರೋದನ್ನು ನೋಡಿದಂಥ ವೈದ್ಯರು ಇಲ್ಲ, ಇದಕ್ಕೆ ರಾಡ್ ಹಾಕಿ ಆಪರೇಷನ್ ಮಾಡಬೇಕು ಅಂತ ಸಹ ತಿಳಿಸಿದ್ದಾರಂತೆ. ಇನ್ನು ಇದನ್ನು ಕೇಳಿದಂಥ ದರ್ಶನ ಕೂಡ ಒಂದು ಕ್ಷಣ ಶಾಕ್ ಆಗಿ ಸದ್ಯ ಐಸಿಯುನಲ್ಲಿ ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾರೆ. ಇನ್ನು ಒಂದು ದಿನಗಳ ಕಾಲ ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆದುಕೊಂಡ ನಂತರ ನಾಳೆ ದರ್ಶನ್ ಅವರ ಆಪರೇಷನ್ ಕೂಡ ಆಗಲಿದೆ ಅಂತ ಹೇಳಲಾಗ್ತದೆ. ಅದು ಇನ್ನೆರಡು ದಿನಗಳಲ್ಲಿ ದರ್ಶನ್ ಅವರ ಬಹುತೇಕ ಕೈ ಆಪರೇಷನ್ ಕೂಡ ಆಗಲಿದೆ. ದರ್ಶನ್ ಅವರು ಕೂಡ ಈ ಸ್ವತಃ ಈ ಮಾತನ್ನು ಇಂದು ಮಂಡ್ಯದಲ್ಲೇ ಹೇಳಿದರು. ಐಸಿಯುನಲ್ಲಿದ್ದ ಅಮ್ಮ ಅಮ್ಮನಿಗೋಸ್ಕರ ಓಡ್ ಬಂದಿದ್ದೀನಿ, ಮತ್ತೆ ನಾನು ಹೋಗಬೇಕು ಅಂತ ಹೇಳಿದ್ದಾರೆ. ಹೌದು, ನಾಳೆ ನಡೆದಲ್ಲಿ ದರ್ಶನ್ ಅವರ ಆಪರೇಷನ್ ಕೂಡ ಆಗಲಿದೆ.